ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಹೊಸಕೋಟೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಸ್ಥಳಾಂತರಿಸಿದ ಶಾಖೆಯನ್ನು ಶಾಸಕ ಕೆವೈ ನಂಜೇಗೌಡ, ಟೌನ್ ಬ್ಯಾಂಕ್ನ ಅಧ್ಯಕ್ಷರಾದ ಎ ಅಫ್ಸರ್ ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಟೌನ್ ಬ್ಯಾಂಕ್ನ ನಿರ್ದೇಶಕರುಗಳು ಉದ್ಘಾಟನೆಯನ್ನು ಮಾಡಿದರು. ಹೊಸಕೋಟೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಶತಮಾನವನ್ನು ಕಂಡಿರುವಂತಹ ಏಕೈಕ ಬ್ಯಾಂಕ್ ಆಗಿದ್ದು, ಒಟ್ಟು 110 ವರ್ಷಗಳನ್ನು ಪೂರೈಸಿದೆ. ಇದರ ಅಡಿಯಲ್ಲಿ ಹೊಸಕೋಟೆ ಸೇರಿದಂತೆ ಒಟ್ಟು ಆರು ಶಾಖೆಗಳನ್ನು ಹೊಂದಿದ್ದು, ಸುಮಾರು 6 ವರ್ಷಗಳ ಹಿಂದೆ ಮಾಲೂರಿನಲ್ಲಿ ನೂತನ ಶಾಖೆಯನ್ನು ಪ್ರಾರಂಭ ಮಾಡಿದರು. 6 ವರ್ಷಗಳ ಬಳಿಕ ಶಾಖೆಯನ್ನು ನೂತನ ಕಟ್ಟಡಕ್ಕೆ ಸ್ಥಳಾಂತರ ಮಾಡಲಾಗಿದ್ದು, ಈ ಒಂದು ಸ್ಥಳಾಂತರಿಸಿದ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾಲೂರು ಶಾಸಕ ಕೆವೈ ನಂಜೇಗೌಡ ಅವರು ಆಗಮಿಸಿ ನೂತನ ಕಟ್ಟಡವನ್ನು ಉದ್ಘಾಟಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂತಹ ಶಾಸಕ ಕೆವೈ ನಂಜೇಗೌಡ ಅವರು, ಹೊಸಕೋಟೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ವರ್ಷದಲ್ಲಿ 200 ಕೋಟಿಗೂ ಅಧಿಕ ವಹಿವಾಟನ್ನು ಮಾಡಿದ್ದಾಗಿ ತಿಳಿದು ಬಂದಿದೆ. ಅದರಂತೆ ಮಾಲೂರಿನಲ್ಲಿ ಸಹ ಕಳೆದ 6 ವರ್ಷಗಳಿಂದ ಐದಾರು ಕೋಟಿ ವ್ಯವಹಾರವನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಮಾಲೂರು ಜನತೆಗೆ ಸಾಕಷ್ಟು ಸಾಲ ಸೌಲಭ್ಯವನ್ನು ಒದಗಿಸುವುದರ ಮೂಲಕ ನೂರಾರು ಕೋಟಿ ವ್ಯವಹಾರವನ್ನು ಸಹ ಇಲ್ಲಿ ಮಾಡಲಿ, ನಮ್ಮ ತಾಲೂಕಿನ ಜನತೆಗೂ ಸಹ ಸಾಕಷ್ಟು ಅನುಕೂಲ ಆಗಲಿ ಎಂದು ಶುಭವನ್ನು ಹಾರೈಸಿದರು. ಅಷ್ಟೇ ಅಲ್ಲದೆ, ನಾನು ಒಬ್ಬ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯಕ್ಕೂ ಬರುವ ಮೊದಲೇ ನಾನು ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ವ್ಯವಹಾರವನ್ನು ಸಾಕಷ್ಟು ಕಟ್ಟುನಿಟ್ಟಾಗಿ ಮಾಡಬೇಕು. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯಕ್ಕಾಗಿ ಹಲವಾರು ರೀತಿಯ ದಾಖಲೆಗಳನ್ನು ಕೇಳ್ತಾರೆ. ಆದರೆ ಸಹಕಾರ ಸಂಘಗಳು ರೈತರ ಅಭ್ಯುದಯಕ್ಕೆ ಸಾಕಷ್ಟು ಪೂರಕವಾಗಿ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲದೆ, ಸಾಲ ಸೌಲಭ್ಯಗಳನ್ನು ನೀಡುವುದರ ಮೂಲಕ ಅಷ್ಟೇ ಪರಿಣಾಮಕಾರಿಯಾಗಿ ಸಹ ವಸೂಲಾತಿ ಮಾಡಿ ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಕೆಲಸ ನಿರಂತರವಾಗಿ ಮಾಡಬೇಕು. ಆದ್ದರಿಂದ ಹೊಸಕೋಟೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಮಾಲೂರಿನಲ್ಲಿ ಶಾಖೆ ಪ್ರಾರಂಭ ಮಾಡಿದ್ದು, ಮತ್ತಷ್ಟು ಅಭಿವೃದ್ಧಿಯತ್ತ ಸಾಗಲಿ ಎಂದು ಶುಭವನ್ನು ಹಾರೈಸಿದರು. ಇನ್ನು ಟೌನ್ ಬ್ಯಾಂಕ್ ಅಧ್ಯಕ್ಷರಾದ ಎ ಅಫ್ಸರ್ ಸೇರಿದಂತೆ ಎಲ್ಲ ನಿರ್ದೇಶಕರುಗಳು ನೂತನ ಸ್ಥಳಾಂತರಿಸಿದ ಶಾಖೆಯನ್ನು ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳೊಂದಿಗೆ ಸಂಪ್ರದಾಯದಂತೆ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡಿದರು. ಅಷ್ಟೇ ಅಲ್ಲದೆ, ಆಗಮಿಸಿದಂಥ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡುವ ಕಾರ್ಯವನ್ನು ಮಾಡಿದರು.
ನಮ್ಮ ಮಾಲೂರಿನಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಹೊಸ ಕಟ್ಟಡ ಉದ್ಘಾಟನೆ ಆಗ್ತಾ ಇದೆ, ಹೊಸ ಕಟ್ಟಡದಲ್ಲಿ. ಆದರೆ ಇದು 6 ವರ್ಷ ಆಯಿತು, ಬ್ರಾಂಚ್ ಹೊಸಕೋಟೆಯಿಂದ ಮಾಲೂರಲ್ಲಿ ಬ್ರಾಂಚ್ ಉದ್ಘಾಟನೆ ಆಗಿತ್ತು. ಇದಕ್ಕೊಂದು ಇತಿಹಾಸ ಕೂಡ ಇದೆ ಅಂತ ನಾನು ಕೇಳಿದ್ದೀನಿ. ಸುಮಾರು 100 ವರ್ಷಕ್ಕಿಂತ ಹೆಚ್ಚಿಗೆ ಹೊಸಕೋಟೆಯಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಕೆಲಸ ಮಾಡಿದೆ. ಸುಮಾರು 300 ಕೋಟಿಗಿಂತಲೂ ಹೆಚ್ಚಿಗೆ ವ್ಯವಹಾರ ಇದೆ ಈ ಕೋಆಪರೇಟಿವ್ ಬ್ಯಾಂಕು. ಹೊಸಕೋಟೆಯಲ್ಲಿ ತುಂಬಾ ಜನಕ್ಕೆ ಅನುಕೂಲ ಕೂಡ ಆಗಿದೆ.
ಅದ್ರ ಜೊತೆಗೆ ಈಗ ಹೊಸಕೋಟೆ ಒಂದು ಕಡೆ ಇದ್ದಿದ್ದು ಇವತ್ತು ಆರು ಬ್ರಾಂಚ್ಗಳು ಕೂಡ ಆಗಿದೆ. ಅದ್ರಲ್ಲಿ ನಮ್ಮ ಮಾಲೂರು ಕೂಡ ಒಂದು. ನಾನು ಕೇಳಿದೆ ನಮ್ಮ ಅಧ್ಯಕ್ಷರನ್ನ, ಮಾಲೂರಲ್ಲಿ ಏನಪ್ಪ ನಿಮ್ಮ ವ್ಯವಹಾರ ಅಂತೇಳಿ. ಸುಮಾರು 5ರಿಂದ 6 ಕೋಟಿ ರೂಪಾಯಿ ಈಗಾಗಲೇ 6 ವರ್ಷದಲ್ಲಿ ನಾವು ವ್ಯವಹಾರ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿಗೆ ಮಾಲೂರು ತಾಲೂಕಿನ ಜನತೆಗೆ ಈ ಟೌನ್ ಕೋಆಪರೇಟಿವ್ ಬ್ಯಾಂಕಿಂದ ಸಹಕಾರ ಸಿಕ್ಕಲಿ, ಮತ್ತು ಸಾಲ ಕೊಡೋ ಜೊತೆಗೆ ರಿಕವರಿ ಕೂಡ ಹಂಗೆ ಮಾಡಲಿ. ಕೋಆಪರೇಟಿವ್ ಬ್ಯಾಂಕ್ಗಳು ತುಂಬ ಹುಷಾರಾಗಿರ್ಬೇಕು. ನಾನು ಸಹಕಾರಿ, ನಾನು 91ರಲ್ಲಿ ಸಹಕಾರ ಸಂಸ್ಥೆಗೆ ಬಂದನು. ನಾನು ರಾಜಕಾರಣ ಸ್ಟಾರ್ಟ್ ಆಗಿದ್ದೆ ಅಲ್ಲಿಂದ ನನಗೆ ಕೋಆಪರೇಟಿವಿಂದ. 84ರಲ್ಲಿ ಯುವಕ ರೈತ ಸಂಘ ಮಾಡಿದೆ ನಾನು. ಏಕಲ್ ಹೈಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋದ್ರೆ, ಮನೆಗೆ ಹೋಗಿದ್ದ ತಕ್ಷಣ ಯುವಕ ರೈತ ಸಂಘ ಪ್ರಾರಂಭ ಮಾಡಿದನು. ಅಲ್ಲಿಂದ ಸಹಕಾರ ಸಂಸ್ಥೆಯಲ್ಲೇ ನಾನು ಈ ಎತ್ತರಕ್ಕೆ ಬಂದಿದ್ದೀನಿ. PLD bank director, PLD bank president, vice president ಇದೆಲ್ಲ ಹಾಕೊಂಡು ಮತ್ತು ಮಿಲ್ಕ್ ಯೂನಿಯನ್ ಚೇರ್ಮನ್ ಇದೆಲ್ಲ ಹಾಕೊಂಡ್ಬಂದಿದ್ದೀನಿ. ಕೋಆಪರೇಟಿವ್ ಇದ್ರ ಮೇಲೆ ನಾನು ಸಹಕಾರ ಸಂಸ್ಥೆಗಳ ಮೇಲೆ ತುಂಬಾ ಗೌರವ ನನಗೆ. ಯಾಕೆಂದ್ರೆ ಸಾಮಾನ್ಯ ಜನರಿಗೆ ಸಾಲ ಸಿಗ್ಬೇಕು ಅಂದ್ರೆ ಸಲೀಸಾಗಿ ಸಿಕ್ಕೋದಿಲ್ಲ ಅಂದ್ರೆ ಕೋಆಪರೇಟಿವ್ ಸಂಸ್ಥೆ. ಅದೇ ಕಮರ್ಷಿಯಲ್ ಬ್ಯಾಂಕ್ ಹೋಗ್ಲಿ, ಆಸ್ತಿ ಪಾಸ್ತಿ ಅಕೌಂಟು ಟ್ರಾನ್ಸಾಕ್ಷನ್ ಎಲ್ಲ ಕೇಳ್ತಾರೆ, ಎಲ್ಲ ಕೇಳ್ತಾರೆ. ಅದರಿಂದ ಇದು ನಮ್ಮ ಜನತೆಗೆ, ನನ್ನ ತಾಲೂಕಿನ ಜನತೆಗೆ ಹೆಚ್ಚಿನ ಅನುಕೂಲ ಆಗಲಿ. ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಡೋದಕ್ಕೆ ನಮ್ಮ ತಾಲೂಕಿನ ಜನ ನಾವು ಕೊಡ್ತೇವೆ. ಹೊಸಕೋಟೆ ಅಲ್ಲ, ಮಾಲೂರು ಬೇರೆ ಅಲ್ಲ. ಹೊಸಕೋಟೆಯಲ್ಲಿ ನೀವು ಏನು 300 ಕೋಟಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರಿ, ವ್ಯವಹಾರ ಮಾಡ್ತಾ ಇದ್ರಿ, ಅದೇ ರೀತಿ ನಮ್ಮ ತಾಲೂಕಲ್ಲಿ ಕೂಡ ಅತಿ ಹೆಚ್ಚಿಗೆ, ಅತಿ ಹೆಚ್ಚಿಗೆ ಮಾಡಿ 400 ಕೋಟಿಗಿಂತ ಮೇಲೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು 6 ವರ್ಷದಲ್ಲಿ 5ರಿಂದ 6 ಕೋಟಿ ಮಾಲೂರು ತಾಲೂಕಿಗೆ ಸಾಲದು. ಇನ್ನೂ ಹೆಚ್ಚಿಗೆ ಒಂದು ಕನಿಷ್ಠ ಒಂದು 100 ಕೋಟಿ ರೂಪಾಯಿ ಮಾಲೂರು ತಾಲೂಕಿನ ಜನತೆಗೆ ಕೊಡಿ. ವರ್ಷ ವರ್ಷ ಈ ಕಾರ್ಯಕ್ರಮದಲ್ಲಿ ನನಗೆ ಕರೀರಿ. ಪ್ರತಿ ವರ್ಷ ವರ್ಷ ಕೂಡ ನಿಮ್ಮ ಪ್ರೋಗ್ರೆಸ್ ಕೊಡಿ ನನಗೆ, ಮಾಲೂರು ತಾಲೂಕಲ್ಲಿ ಇಂಪ್ರೂವ್ ಮಾಡಿದ್ರಿ ಅಂತೇಳಿ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಮತ್ತು ಎಲ್ಲ ನಿರ್ದೇಶಕರನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಇನ್ನು ಇದೇ ಸಂದರ್ಭದಲ್ಲಿ ಹೊಸಕೋಟೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾದ ಎ ಅಫ್ಸರ್ ಅವರು ಮಾತನಾಡಿ, ಸುಮಾರು 6 ವರ್ಷಗಳ ಹಿಂದೆ ಹೊಸಕೋಟೆ ಟೌನ್ ಬ್ಯಾಂಕನ್ನು ಮಾಲೂರು ಶಾಖೆಯನ್ನು ಪ್ರಾರಂಭಿಸಿದ ಸಂದರ್ಭದಲ್ಲಿ ಶಾಸಕರಾದ ಕೆವೈ ನಂಜೇಗೌಡ ಅವರೇ ಆಗಮಿಸಿ ನಮ್ಮ ಟೌನ್ ಬ್ಯಾಂಕನ್ನು ಉದ್ಘಾಟನೆ ಮಾಡಿದರು. ಆದರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಹಲವಾರು ರೀತಿಯ ಸಮಸ್ಯೆ ಇದ್ದ ಹಿನ್ನೆಲೆಯಲ್ಲಿ ನೂತನ ಕಟ್ಟಡಕ್ಕೆ ಶಾಖೆಯನ್ನು ಸ್ಥಳಾಂತರ ಮಾಡಿದ್ದೇವೆ. ಆದ್ದರಿಂದ ಈ ಒಂದು ಸ್ಥಳಾಂತರಿತ ಶಾಖೆಯನ್ನು ಸಹ ಶಾಸಕರಾದ ಕೆವೈ ನಂಜೇಗೌಡ ಅವರು ಉದ್ಘಾಟಿಸಿ ನಮ್ಮ ಬ್ಯಾಂಕ್ನ ಅಭಿವೃದ್ಧಿಗೆ ಶುಭವನ್ನು ಹಾರೈಸಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮಾಲೂರಿನ ಜನರಿಗೂ ಸಹ ಹೊಸಕೋಟೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಉತ್ತಮ ಸೇವೆಯನ್ನು ನೀಡಲಿದೆ ಎಂದರು.
ಏನು ಈ ದಿನ ಮಾಲೂರು ಟೌನಿನಲ್ಲಿ ನೂತನವಾಗಿ ಒಂದು ಕಟ್ಟಡ ಉದ್ಘಾಟನೆಗೆ ನಮ್ಮೆಲ್ಲ ಮಾಲೂರಿನ ಜನಪ್ರಿಯ ಶಾಸಕರು ನಂಜೇಗೌಡರು ಸರ್ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ಆಡಳಿತ ಮಂಡಳಿ ಮತ್ತು ನಮ್ಮ ಎಲ್ಲ ಎಂಪ್ಲಾಯೀಸ್ ಕಡೆಯಿಂದ ನಾನು ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೇನೆ. ಅದ್ರ ಜೊತೆಗೆ ಆಗಲೇ ನಮ್ಮ MLA ಸಾಹೇಬರು ಹೇಳಿದ್ರು. ಇದಕ್ಕೂ ಮುಂಚೆ ಕೂಡ ನಾವು 6 ವರ್ಷ ಹಿಂದೆ ಇಲ್ಲಿ ಒಂದು ಬ್ಯಾಂಕ್ ಉದ್ಘಾಟನೆ ಮಾಡಿದಾಗ ಇದೇ ನಮ್ಮ ನಂಜೇಗೌಡರು ಸರ್ ಬಂದು ಉದ್ಘಾಟನೆ ಮಾಡಿದರು. ಅಲ್ಲಿ ನಮಗೆ ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಕಸ್ಟಮರ್ಸ್ ಸ್ವಲ್ಪ ಅಲ್ಲಿ ಬೇರೆ ಸಮಸ್ಯೆ ಉಂಟಾಗ್ತಿದೆ ಅಂತ ನಾವಿಲ್ಲಿ ಒಂದು ನೂತನವಾಗಿ ಕಟ್ಟಡ ಮಾಡಿದ್ದೀವಿ. ಈ ಕಟ್ಟಡವನ್ನು ನಮ್ಮ ಶಾಸಕರು ಬಂದು ನಮಗೆ ಒಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಇನ್ನೊಂದು ಮಾತು ಹೇಳಿದ್ದಾರೆ, ಈ ಬ್ಯಾಂಕಲ್ಲಿ ನಮ್ಮ ಮಾಲೂರು ಟೌನು ಹಾಗೂ ತಾಲೂಕಿನ ಜನತೆಗೆ ಅವ್ರಿಗೆ ಒಂದು ಒಳ್ಳೆ ವ್ಯವಹಾರ ಒಳ್ಳೇದಾಗಲಿ ಅಂತೇಳಿ ಅವರು ಸಾಲ ಇನ್ನೊಂದಾಗಲಿ ರಿಕವರಿ ಆಗಲಿ ಎಲ್ಲ ಆಗಬೇಕು ಹಾಗೂ ಆ ಜನತೆಯಿಂದ ನಮ್ಮ ಬ್ಯಾಂಕು ಒಳ್ಳೇದಾಗಬೇಕಂತ ಹೇಳಿದ್ದಾರೆ. ನಾವು ಅವ್ರಿಗೊಂದು ಮಾತು ಕೊಡ್ತಾ ಇದೀವಿ ಇವತ್ತು ಶಾಸಕರಿಗೆ. ನಾವು ಕೂಡ ನಮ್ಮ ಮಾಲೂರಿನ ಎಲ್ಲ ಸಾರ್ವಜನಿಕರು ನಮ್ಮ ಬ್ಯಾಂಕ್ ಕಡೆಯಿಂದ ಏನೇನೋ ಒಂದು ಸೇವೆ ಸಲ್ಲಿಸಬೇಕು, ಅದನ್ನು ನಾವು ಮಾಡಿಕೊಡ್ತೀವಿ. ಸದಾ ನಿಮ್ಮ ಒಂದು ಸಲಹೆ ಮಾರ್ಗದರ್ಶನ ನಮ್ಮ ಬ್ಯಾಂಕ್ ಮೇಲೆ ಇರಬೇಕು ಸರ್ ಅಂತ ಹೇಳಿ ಈ ಸಂದರ್ಭ ನಿಮ್ಗೆ ಕೇಳ್ತೀನಿ ಸರ್.